ರೋಲ್ಸ್ ರಾಯ್, ಜೆಸಿಬಿ, ಲಾರಿ, ಬಸ್ಸು, ಬುಲ್ಡೋಜರ್- ಏನ್ ಬೇಕಾದ್ರೂ ಇವರ ಮುಂದೆ ಇಡಿ, ಅದೊಂದು ಆಟದ ವಸ್ತುವಂತೆ ಸುಲಭವಾಗಿ ಓಡಿಸ್ತಾರೆ 71 ವರ್ಷದ ಮಣಿಯಮ್ಮ. ಇವರ ಇಂಟ್ರೆಸ್ಟಿಂಗ್ ಸ್ಟೋರಿ ಮಿಸ್ ಮಾಡದೆ ನೋಡಿ.
ಬೈಕು, ಕಾರು ಓಡಿಸುವ ಆಸೆ ಎಲ್ಲರಿಗೂ ಇರುತ್ತೆ. ಆದರೆ ಅಪಘಾತ, ಮುಂದೇನಾಗುತ್ತೋ ಎಂಬ ಭಯ ಯಾವುದೇ ಕೆಲಸ ಮಾಡಲು ಬಿಡೋದಿಲ್ಲ. ಆದರೆ ಎಲ್ಲರಿಗೂ ಬೇಕಾಗಿರುವುದು ಸ್ಫೂರ್ತಿ, ಧೈರ್ಯ. ಏನಾದರೂ ಸಾಧಿಸಬೇಕೆಂಬ ಛಲ ಒಂದಿದ್ರೆ ಏನ್ ಬೇಕಾದರೂ ಮಾಡಬಹುದು. ಅಂಥದ್ದೊಂದು ಸಾಧನೆಯನ್ನ ಕೇರಳದ ಮಹಿಳೆಯೊಬ್ಬರು ಮಾಡಿದ್ದಾರೆ. ಹೌದು, 73 ವರ್ಷದ ಕೇರಳದ ಮಣಿಯಮ್ಮ ಅಲಿಯಾಸ್ ರಾಧಾಮಣಿ ಅಮ್ಮ. ಇವರ ಬಳಿ ಒಂದೆರಡಲ್ಲ, 11 ರೀತಿಯ ವಾಹನ ಓಡಿಸಲು ಪರವಾನಗಿಗಳಿವೆ. 11 ವಿವಿಧ ವಿಭಾಗಗಳಲ್ಲಿ ವಾಹನಗಳನ್ನು ಓಡಿಸಲು ಪರವಾನಗಿಯನ್ನ ಹೊಂದಿರುವ ಭಾರತದ ಏಕೈಕ ಮಹಿಳೆ ಎಂಬ ಹೆಗ್ಗಳಿಕೆಯೂ ಇದೆ. ಮಣಿಯಮ್ಮ ಪರವಾನಗಿಯು ಸಾರಿಗೆ ಮತ್ತು ಸಾರಿಗೆಯೇತರ ವಾಹನಗಳನ್ನು ಓಡಿಸಲು ಅನುವು ಮಾಡಿಕೊಡುತ್ತದೆ. ಲಘು ಮೋಟಾರು ವಾಹನಗಳ ಜೊತೆಗೆ ಬಸ್ಸು, ಲಾರಿ ಮತ್ತು ಟ್ರಕ್ಗಳಂತಹ ಭಾರೀ ವಾಹನಗಳನ್ನು ಕೂಡ ಓಡಿಸಬಹುದು. ಜೊತೆಗೆ ಜೆಸಿಬಿಗಳು, ಕ್ರೇನ್ಗಳು, ರೋಡ್ ರೋಲರ್ಗಳು, ಟ್ರೇಲರ್ಗಳು ಮತ್ತು ಅಗೆಯುವ ಯಂತ್ರಗಳಂತಹ ಪುರುಷರ ವಿಶೇಷ ಡೊಮೇನ್ ಆಗಿರುವ ವಾಹನಗಳನ್ನು ಸಹ ಲೀಲಾಜಾಲವಾಗಿ ಓಡಿಸುತ್ತಾರೆ. 30 ವರ್ಷ ವಯಸ್ಸಿನವರಾಗಿದ್ದಾಗ ಕಾರ್ನಿಂದ ಚಾಲನೆ ಆರಂಭಿಸಿದರು. ಇದಕ್ಕೆ ಅವರ ಪತಿ ಟಿವಿ ಲಾಲ್ ಅವರ ಒತ್ತಾಯ ಕಾರಣವಾಗಿತ್ತು. ಪ್ರಾಸಂಗಿಕವಾಗಿ ಅವರ ಪತಿ 1978ರಲ್ಲಿ ಕೊಚ್ಚಿಯಲ್ಲಿ driving ಶಾಲೆಯನ್ನ ಪ್ರಾರಂಭಿಸಿದರು. ಇಲ್ಲಿ ಎಲ್ಲ ರೀತಿಯ ಹೆವಿ ವಾಹನ ಚಾಲನೆ ತರಬೇತಿ ನೀಡಲಾಗ್ತಿತ್ತು. ಆಗ ಮಹಿಳೆಯರು ಲಾರಿ ಮತ್ತು ಬಸ್ಸುಗಳನ್ನು ಓಡಿಸುವುದರಲ್ಲಿ ನಿಪುಣರಾಗಿರುವುದು ಅಸಾಮಾನ್ಯವಾಗಿತ್ತು. ಇದರ ಸದುಪಯೋಗ ಪಡೆದುಕೊಂಡ ಮಣಿಯಮ್ಮ ಒಂದೊಂದಾಗಿ ಎಲ್ಲ ರೀತಿಯ ವಾಹನಗಳನ್ನು ಓಡಿಸಲು ಕಲಿತು ಪರವಾನಗಿ ಗಳಿಸಿದರು. ಆಗಿನ ಕಾಲದಲ್ಲೇ ಲಾರಿ, ಬಸ್ಸುಗಳನ್ನ ಮಣಿಯಮ್ಮ ಓಡಿಸುವುದು ನೋಡಿ ಜನ ಚಕಿತರಾಗುತ್ತಿದ್ದರು. ಇಂದಿಗೂ ಕೇರಳ ಸೀರೆ ಉಟ್ಟು ಬಿಳಿಗೂದಲಿನ ಅಜ್ಜಿಯೊಬ್ಬರು ಲಾರಿ, ಕಾರು, ಬಸ್ಸು, ಜೀಪು, ಜೆಸಿಬಿ ಎಲ್ಲವನ್ನ ಸುಲಭವಾಗಿ ಓಡಿಸುವುದು ನೋಡಿದವರು ಅಚ್ಚರಿಯ ನೋಟ ಬೀರದೇ ಇರುವುದಿಲ್ಲ. 2004ರಲ್ಲಿ ರಾಧಾಮಣಿ ಅಮ್ಮನ ಪತಿ ಅಪಘಾತದಲ್ಲಿ ನಿಧನರಾದ ನಂತರ ತಮ್ಮ ಕುಟುಂಬವನ್ನ ಬೆಂಬಲಿಸಲು ಅವರೇ ಗಂಡನ A to Z driving ಸ್ಕೂಲನ್ನ ವಹಿಸಿಕೊಂಡರು. ಇಂದು ಮಕ್ಕಳು ಮಣಿಯಮ್ಮನ ಸಹಾಯಕ್ಕೆ ನಿಂತಿದ್ದಾರೆ. ಆದರೆ ಅವರ ಚಾಲನೆಯ ಪ್ರೀತಿ ನಿಂತಿಲ್ಲ. Bureau report, Zee Kannada news.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334.
ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.